ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ RSS ಅನ್ನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿಕೆಯನ್ನ ಏನು ಈಗ ಪ್ರಿಯಾಂಕ ಖರ್ಗೆ ಕೊಟ್ಟಿದ್ರಲ್ಲ, ಇದಕ್ಕೆ ತಿರುಗೇಟು ಕೊಟ್ಟು ಗುದ್ದಿ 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 ಬೆವರಿಳಿಸಿರುವಂಥದ್ದು HD Kumaraswamy ಅವರು. ಪ್ರಿಯಾಂಕ ಖರ್ಗೆ ಅವರಿಗೆ ಗುದ್ದಿರೋದು ಯಾವ ರೀತಿ ಗುದ್ದಿದ್ರು ಹಾಗಾದ್ರೆ ಇಲ್ಲಿ ನೋಡ್ತಾ ಹೋಗೋಣ. ಹಿಂಗೆ ಗುದ್ದಬಾರ್ದಿತ್ತು, ಗುದ್ದ್ಯಾರ, ಬಟ್ ಈ ರೀತಿ ಗುದ್ದಬಾರ್ದಿತ್ತು. ಆದರೂ HD Kumaraswamy ಭಾಳ ಸಿಟ್ಟು ಬದುಕಂತೈತಿ, ಅದಕ್ಕೆ ಅವ್ರೆ ಹಿಂಗೆ ಗುದ್ದ್ಯಾರು. ಹೆಂಗೆ ಗುದ್ದ್ಯಾರು ಬನ್ರಿ ನೋಡಿ. HD Kumaraswamy ಅವ್ರ ಹತ್ರ ಕೇಳಿದ್ರು, ಅಲ್ಲ RSS ban ಮಾಡ್ತೀವಿ ಅಂತೇಳಿ ಈ ಪ್ರಿಯಾಂಕ ಖರ್ಗೆ ಹೇಳಕತ್ತಾನ, ಹೆಂಗೆ ಮಾಡ್ತೀರಿ ಅಂತೇಳಿ. ಅವಾಗ ಇವರು ಕುಮಾರಸ್ವಾಮಿ ಅವ್ರು ಹೇಳಿದ್ರು, RSS ban ಮಾಡೋದು ಬಿಡೋದು ಆಮೇಲೆ ನೋಡ್ಕೊಳ್ಳಿ, ಮೊದಲು ಕಾಂಗ್ರೆಸ್ ಪಕ್ಷ ಉಳಿಸ್ಕೊಳ್ಳೋದು ನೋಡ್ರಯ್ಯ ಅಂತ ಹೇಳಿದ್ರು. ಕಾಂಗ್ರೆಸ್ ಪಕ್ಷ ಉಳಿಸ್ಕೊಳ್ಳೋದು ನೋಡ್ರಿ, ಯಾಕಂತಂದ್ರೆ ಮೂರು ಜಾಗದಾಗ ಕೆಲವು ಗ್ಯಾರಂಟಿಗಳನ್ನು ಕೊಟ್ಟು ಮೂರು ಜಾಗದಾಗ ಅಧಿಕಾರ ಮಾಡ್ತಾ ಇರುವಂಥ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಅಧಿಕಾರ ಬರುವ ಕನಸ್ಯಾತಕ್ಕೆ ಅಂತ ಹೇಳಿದ್ರು. ಕಾಂಗ್ರೆಸ್ ಈ RSS ban ಮಾಡೋದಿರಲಿ, RSSನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು RSS ತನ್ನದೇ ಆದಂತಹ ರೀತಿಯಲ್ಲಿ ಅದು ಸ್ವಯಂ ಸೇವಕರಾಗಿ ಮುಂದೆ ಸಾಗ್ತಾ ಇದೆ, ಅಥವಾ ದೇಶದ ಒಂದು ಪ್ರಗತಿಯನ್ನು ಉಳಿಸ್ಲಿಕ್ಕೆ ಅದು ಮುಂದಕ್ಕೆ ಸಾಗ್ತಾ ಇದೆ. RSS ಕಾಂಗ್ರೆಸ್ನವ್ರು ಬ್ಯಾನ್ ಮಾಡೋದಿರಲಿ, ಕಾಂಗ್ರೆಸ್ಸನ್ನೇ ನಾವು ಬ್ಯಾನ್ ಮಾಡಿಬಿಡ್ತೀವಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು. ಅವ ಯಾರು ಹೇಳಿದ್ದು RSS ban ಮಾಡ್ತೀವಿ ಕೇಂದ್ರದೊಳಗೆ ಅಧಿಕಾರ ಬಂದ್ರೆ ಅಂತ? ಮೊದಲು ಕಾಂಗ್ರೆಸ್ ಪಕ್ಷ ಉಳಿತಿಗಾಗಿ ಹೋರಾಡ್ಲಿಕ್ಕೆ ಹೇಳಿ, ಯಾಕಂದ್ರೆ ಮೂರೇ ಜಾಗದಾಗ ಅಧಿಕಾರ ಮಾಡ್ತಿರೋದು, ಇಡೀ ರಾಷ್ಟ್ರೀಯ ಪಕ್ಷ ಅಂತಿದು. ರಾಷ್ಟ್ರೀಯ ಪಕ್ಷದಲ್ಲಿ ಕೇವಲ ಮೂರೇ ಮೂರು ಅಂತ ಹೇಳಿದ್ರು ಕುಮಾರಸ್ವಾಮಿ ಅವರು. ಕೇವಲ ಮೂರೇ ಮೂರು ಜಾಗದಲ್ಲಿ ಅಧಿಕಾರ ಮಾಡ್ತಾ ಇದೆ, ಮೊದಲು ಅದನ್ನು ಉಳಿಸ್ಕೊಳ್ಳಕ್ಕೆ ಹೇಳಿ, ಇದಕ್ಕೆ ನಾವಿನ್ನು ಕೆಲವೇ ದಿನ ಬಿಟ್ಟರೆ ಕಾಂಗ್ರೆಸ್ನ ಬ್ಯಾನ್ ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ನಿಖಿಲ್ ಕುಮಾರಸ್ವಾಮಿ ಅವರ ತಂದೆ HD Kumaraswamy ಅವರು ಹೇಳಿದ್ರು ಇದನ್ನ. ಗುದ್ದಿ ಬಿಟ್ರು, ಗುದ್ದಿದ್ರು, ಹಿಂಗ ಗುದ್ದಿದ್ರು, ಇಷ್ಟು ದೊಡ್ಡದಾಗಿ ಗುದ್ದಬಾರ್ದಾಗಿತ್ತು. ನಾನು ಅದೇ ಅನ್ಕಂಡು, ಏನೋ ಹೇಳ್ತಾರ, ಏನು ಮಾಡೋಕ್ಕಾಗೋದಿಲ್ಲ ಬಿಡುದಿಲ್ಲ ಕರೆ ಹೇಳ್ತಾರ ಕರೆ, ಸುಮ್ಮನೆ ಯಾಕೆ ರಿಸ್ಕ್ ತಗೊಂಡು ಹೇಳ್ತಿರ್ತಾರೆ, ಸುಮ್ಮನೆ ಯಾಕೆ ಮಾತಾಡಬೇಕು ಅಂತ ನಂದು. ಸುಮ್ಮನೆ ಯಾಕೆ ಕುಮಾರಸ್ವಾಮಿ ಅವರು ಈ ರೀತಿ ಕೊಡಬಾರ್ದಿತ್ತು. ಆದ್ರೆ ಗುದ್ದೇ ಬಿಟ್ರು ಅವರು. ಅವ್ರು ಗುದ್ದುದು ಅವ್ರದ್ದು ಅದೊಂದು ರೀತಿ ಶೈಲಿ, ಹಂಗಾಗಿ ಕುಮಾರಸ್ವಾಮಿ ಅವರು ಗುದ್ದಿ ನೀರು ತೆಗೆದು ಬಿಟ್ರು. ಅವ್ರು ಹೆಂಗೆ ಗುದ್ದಿದ್ರು? ಮೊದಲು ಕಾಂಗ್ರೆಸ್ ಉಳಿಸ್ಕೊಡ್ರಿ, ಆ ಮೂರು ಜಾಗದಾಗ ನೀವು ಏನು ಮಾಡಕತ್ತೀರಿ, ಅಧಿಕಾರ ಮಾಡಕತ್ತೀರಿ, ಅದು ಗ್ಯಾರಂಟಿಗಳ ಆಧಾರ ಮೇಲೆ, ಬೇರೆ ಯಾವ್ದು ಆಧಾರ ಮೇಲೂ ಅಲ್ಲ, ಗ್ಯಾರಂಟಿಗಳ ಆಧಾರ ಮೇಲೆ. ಇನ್ನು ಕೆಲವು ವರ್ಷದಾಗ ನಿಮ್ಮನ್ನ ಕಾಂಗ್ರೆಸ್ಸನ್ನ ಜನಗಳ ಬ್ಯಾನ್ ಮಾಡ್ತಾರೆ, ಆಮೇಲೆ ನೀವೆಲ್ಲಿಂದ RSS ban ಮಾಡ್ತೀರಿ ಅಂತೇಳಿ ನಿಖಿಲ್ ಕುಮಾರಸ್ವಾಮಿ ಅವರ ತಂದೆ HD Kumaraswamy ಅವರು ಕೇಳಿದ್ರು. ಪಾಪ ಏನೋ ಹೇಳ್ಯಾರ ಬಿಡ್ರಿ, ಯಾನೋ ಒಂದು ಕನಸು ಕಾಣ್ಯಾರ, ಅವ್ರದ್ದು ಒಂದು ತಿರುಕನ ಕನಸು ಇರಬೇಕು. ಕಾಣ್ಯಾರ ಅವರು, ತಿರುಕನ ಕನಸು ಇರ್ತಾವ ಇಲ್ಲ, ಈ ಆಡು ಮೂಡು ಹುಡುಗು ಪುಡುಗು ಹುಡುಗರು ಇರ್ತಾವಲ್ಲ, ಆಡು ಹುಡುಗರು ಇಂಥ ಕನಸು ಕಾಣ್ತಿರ್ತಾರ. ಈಗ ನೋಡ್ರಿ, ಆಡು ಹುಡುಗರು ಕನಸು ಕಾಣ್ತಾವ, ಪಾಪ ಏನು ಮಾಡೋದು?
ಹಂಗ ಇವು ಕನಸು ಕಾಣ್ತಿರ್ತಾವ, RSS ban ಮಾಡ್ತೀವಿ ಅಂತೇಳಿ ಇವರು ಕನಸು ಕಾಣ್ತಿರ್ತಾರೆ. ಬಟ್ ಕನಸು ಕಾಣ್ತಿರ್ತಾವ, ಭಾಳ ತಲೆ ಕೆಡ್ಸ್ಕೋಬಾರ್ದು. ಆದ್ರೆ HD Kumaraswamy ಅವ್ರು ಇಷ್ಟೇ ಯಾಕೆ ತಲೆ ಕೆಡಿಸ್ಕೊಂಡಾರ ಅಂತ ನನಗೆ ಗೊತ್ತಾಗಲಾಗತ್ತೆ. ಕುಮಾರಸ್ವಾಮಿ ಅವ್ರು ತಲೆ ಕೆಡಿಸ್ಕೊಂಡು ಹೇಳಿದ್ರು, ಏನ್ರಿ ಕೇಂದ್ರದೊಳಗೂನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತ ಅಂತೇಳಿ ತಿಳ್ಕೊಂಡಾರಲ್ಲ, ಇದು ಹೆಂಗ ಅಂಥೇಳಿ ಈ HD Kumaraswamy ಅವ್ರು ಕೇಳಿದ್ರು. ಅಲ್ಲ, ಇದೆಂಥದ್ದೇನು ಅಂತಿಲ್ಲ, ನನಗೆ ಅದೇ ತಿಳಿಯಲಾಗ್ಯದ, HD Kumaraswamy ಅವರು ಈ ರೀತಿ ಯಾಕೆ ಹೇಳಿದ್ರು ಅಂತೇಳಿ. ಯಾಕಂದ್ರೆ ಕೇಂದ್ರದೊಳಗೂ ಅಧಿಕಾರ ಬರುತ್ತಂತ ತಿಳ್ಕೊಂಡಾರಲ್ಲ ಕಾಂಗ್ರೆಸ್ನವರು, ಇದು ಒಂದು ದೊಡ್ಡ ಭ್ರಮೆ ಅಂತ. ಅಂದ್ರೆ RSS ban ಮಾಡೋದೊಂದು ದೊಡ್ಡ ಭ್ರಮೆ ಆದ್ರೆ ಕಾಂಗ್ರೆಸ್ ಕೇಂದ್ರ ಸರ್ಕಾರದೊಳಗೆ ಅಧಿಕಾರಕ್ಕೆ ಬರುತ್ತೆ ಅಂತ ತಿಳ್ಕೊಂಡ್ರೆ ಇದು ಒಂದು ದೊಡ್ಡ ಭ್ರಮೆ ಅಂತ ಕೇಳಿದ್ರು ಅವರು HD Kumaraswamy ಅವರು. ನಾವು ಕಾಂಗ್ರೆಸ್ ಅನ್ನ ಬ್ಯಾನ್ ಮಾಡ್ತೀವಿ, ಇವ್ರು RSS ban ಮಾಡೋದಿಲ್ಲ, ನಾವು ಕಾಂಗ್ರೆಸ್ ಅನ್ನ ಬ್ಯಾನ್ ಮಾಡ್ತೀವಿ, ಜನ ಕಾಂಗ್ರೆಸ್ ಅನ್ನ ಬ್ಯಾನ್ ಮಾಡ್ತಾರ. ಇವ್ರು ಎಲ್ಲಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ತರ್ತಾರ? ಇವರು ತಂದ್ರೂ ಹಿಂದೆ ಇವರ ಪೂರ್ವಜರೆಲ್ಲ 70 ವರ್ಷಗಳನ್ನ ಆಳ್ವಿಕೆ ಮಾಡ್ಕೊಂಡ್ ಬಂದ್ರಲ್ಲ, ಅವರೇ 3 ಸಲ ಬ್ಯಾನ್ ಮಾಡಿದ್ರು. 3 ಸಲ ಬ್ಯಾನ್ ಮಾಡಿದಾಗ RSS ಸಿಡಿದೆದ್ದ ಸಿಡಿಲಬ್ಬರಕ್ಕೆ ಮತ್ತೆ ಅದನ್ನು ಡಿಸಾಲ್ವ್ ಮಾಡಿದಂತ ಮತ್ತೆ ವಾಪಸ್ ತಗೊಂಡು. ಯಾಕೆ? RSSನ ಶಕ್ತಿ, RSSನ ಪವರ್, RSSನ ಗಡುಸುತನ ಇವರನ್ನ ಮತ್ತೆ ಸೋಲಿಸುತ್ತೆ. ಹಂಗಾಗಿ ಇವ್ರು ಹೇಳ್ತಾರ ಕಾಲು ಹಿಡ್ಕೊಂಡು ಬಂದ್ರು ಅಂತೇಳಿ. ಯಾರ ಕಾಲು ಹಿಡ್ದಿದ್ದು ಸ್ವಾಮಿ, ಯಾವಾಗ ಕಾಲು ಹಿಡ್ದಿದ್ದು ಅಂತ HD Kumaraswamy ಬಹಿರಂಗವಾಗಿ ಹೆಂಗ ಅಂದ್ರ ಇಷ್ಟು ಕ್ಲೀನಾಗಿ ಮಾತಾಡಲಿಲ್ಲ, ಆದರೆ ಅವರು ಮಾತಾಡಿರೋ ಒಂದೊಂದು ಮಾತಿನ ಶಬ್ದಗಳು ಇದೇ ಥರ ಇತ್ತು. ಅವ್ರು ಹೇಳ್ತಾ ಇದ್ರು, ಇಲ್ಲಿ ತಿಳ್ಕೊಂಡು ಬಿಡ್ರಿ, ನೀವು ಕಾಂಗ್ರೆಸ್ಸನ್ನು ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ್ರು ಅವರು. RSS ಮುಟ್ಟೋದಿರಲಿ, ನೀವು ಕಾಂಗ್ರೆಸ್ಸನ್ನು ಬ್ಯಾನ್ ಮಾಡ್ತೀವಿ. ಇದನ್ನು HD Kumaraswamy ಅವರು ಸ್ವತಃ ಹೇಳಿತ್ತು. ಈಗ ಏನು ಮಾಡ್ತಾರೆ ಇವರು ಅಂದರೆ ನೋಡಿ, ಎಷ್ಟು ತಿರುಕಣ ಕನಸಿರಬಹುದು. ಈಗ ನಮ್ಮ ಇವರು ಯಾರು JDS ಪಕ್ಷದ HD Kumaraswamy ಅವರು ಹೇಳಿದ್ರಪ್ಪ, ಕಾಂಗ್ರೆಸ್ಸನ್ನು ಬ್ಯಾನ್ ಮಾಡ್ತೀವಿ ಅಂತ. ಇಟ್ಕೋರಿ, ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ್ರು. ಮಾಡೋಕ್ಕಾಗತ್ತಾ? ಹಾಗೆ RSS ban ಮಾಡ್ತೀವಿ ಅಂತ ಆತ ಹೇಳಿದ, ಮಾಡೋಕ್ಕಾಗತ್ತಾ? ಆಗೋದಿಲ್ಲ. ಆದರೂ ಸಹ ಮಾತುಗಳನ್ನು ಆಡಬೇಕು. ಅವರು ಎಷ್ಟು RSS ಅನ್ನು ಬ್ಯಾನ್ ಮಾಡುವುದು ಸತ್ಯನೋ ಅಷ್ಟೇ ಜನರು ಮತ್ತು ಇಂತಹ BJP ಮತ್ತು JDS ಸೇರ್ಕೊಂಡು ಕಾಂಗ್ರೆಸ್ ಅನ್ನ ನಾಶ ಮಾಡೋದು ಮತ್ತು ಬ್ಯಾನ್ ಮಾಡೋದು ಅಷ್ಟೇ ಸತ್ಯ. ಇದು ಅಷ್ಟೇ ಸತ್ಯ. ಅದಕ್ಕೆ HD Kumaraswamy ಅವರು ಹೇಳಿದ್ರು, ಮೊದಲು ನಿಮ್ಮದು ಉಳಿಸ್ಕೊಳ್ರಿಯಾ, ಕೇಂದ್ರದಲ್ಲಿ ಸರ್ಕಾರ ಬರುತ್ತೆ ಅಂತ ಹೇಳಿ ಕನಸು ಕಾಣ್ತಿದ್ರಲ್ಲ, ಮೊದಲು ನಿಮ್ಮದು ಉಳಿಸ್ಕೊಳ್ರಿ, ಇನ್ನೊಬ್ರದ್ದು ಬ್ಯಾನ್ ಮಾಡೋದಿರಲಿ, ಮೊದಲು ನಿಮ್ಮದು ಉಳಿಸ್ಕೊಳ್ರಿ. ಅದು ಗ್ಯಾರಂಟಿ ಕೊಟ್ಟು 3 ಜಾಗದಾಗ ಸರ್ಕಾರ ಮಾಡಕತ್ತೀರಿ, ರಾಷ್ಟ್ರೀಯ ಪಕ್ಷ ಅಂತ ಯೋಚನೆ ಮಾಡ್ರಿ. ಇನ್ನು ಕೇಂದ್ರದೊಳಗ ಅಧಿಕಾರ ಬರುವ ಕನಸು.